Hi hello friends, welcome back to VanuVlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಮೊಳಕೆ ಹುರುಳಿ ಕಾಳು ಯೂಸ್ ಮಾಡಿಕೊಂಡು ಬಸ್ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಸುಲಭವಾಗಿ ಮಾಡಿಕೊಂಡು ತಿನ್ಕೋಬೋದು. ನೋಡಿ, ನಾನು ಮಿಕ್ಸರ್ ಜಾರ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಲವಂಗ, ಒಂದು ನಾಲ್ಕು ಕಾಳುಮೆಣಸು, ನಂತರ ಚಕ್ಕೆ ಸ್ವಲ್ಪ, ಗಸಗಸೆ ಸ್ವಲ್ಪ, ನಂತರ ಒಂದು ಗಡ್ಡೆ ಈರುಳ್ಳಿ, ನಂತರ ಒಂದೂವರೆ ಗಡ್ಡೆ ಬೆಳ್ಳುಳ್ಳಿ ಹಾಕಿ ಒಂದು ಒಂದು ರೌಂಡ್ ತಿರುಗಿಸ್ಕೊಳ್ಳೋಣ. ನಂತರ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ನಂತರ ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಮತ್ತು ಸ್ವಲ್ಪ ಅರಿಶಿಣ ಮತ್ತು ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ಸ್ಟವನ್ನು ಹಚ್ಚೋಣ. ಹುರುಳಿಕಾಳನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಕುಕ್ಕರನ್ನು ಇಕ್ಕೋಣ. ನಂತರ ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಅರ್ಧ ಗಡ್ಡೆ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಂತರ ತೊಳ್ಕೊಂಡಿಕ್ಕೊಂಡಿರುವಂತಹ ಹುರುಳಿಕಾಳನ್ನು ಹಾಕೋಣ. ಸ್ಟೌವು ಲೋ ಫ್ಲೇಮಲ್ಲೇ ಇರಲಿ. ಹೈ ಫ್ಲೇಮಲ್ಲಿದ್ದರೆ ಈ ಮೊಳಕೆ ಕಾಳು ಸ್ವಲ್ಪ ಗಟ್ಟಿಯಾಗೋಗ್ಬಿಡ್ತವೆ, ತಿನ್ನೋದಕ್ಕೆ ಗಟ್ಟಿ ಗಟ್ಟಿ ಥರ ಅನಿಸ್ತದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಈಗ ರುಬ್ಬಿರುವಂತಹ ಮಸಾಲೆಯನ್ನು ಹಾಕೋಣ. ಈ ಮಸಾಲೆ ಚೆನ್ನಾಗಿ ಕುದೀಲಿ. ಮತ್ತು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡೋಣ. ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್, ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಕಾಳಿಗಿಂತ ಸ್ವಲ್ಪ ಮೇಲೇ ಇರಲಿ ಮಸಾಲೆ ನೀರು. ಈಗ ಕುದೀತಾ ಇದೆಯಲ್ಲ, ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡೋಣ.
ಎರಡು ವಿಸಿಲ್ ಬರಲಿ ಸಾಕು. ಈಗ ಮತ್ತೆ ಮಿಕ್ಸರ್ ಜಾರ್ ತಗೊಳ್ಳೋಣ. ಕೊಬ್ಬರಿ ಒಂದು ಇಡಿಯಷ್ಟು ಹಸಿ ಕೊಬ್ಬರಿಯನ್ನು ತಗೊಳ್ಳೋಣ. ನಂತರ ಕಡಲೆಪಪ್ಪು ಒಂದು ಟೇಬಲ್ ಸ್ಪೂನಷ್ಟು, ಗಸಗಸೆ ಕಾಲು ಟೇಬಲ್ ಸ್ಪೂನಷ್ಟು ಎಲ್ಲ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಇದು ಸಾಂಬಾರು ಬಗ್ಗಿಸ್ಕೊಂಡಿರ್ತೀರಲ್ಲ ಅದಕ್ಕೆ ಅಟ್ಟೋದಕ್ಕೆ ಸಾಂಬಾರು ಸ್ವಲ್ಪ ಮಂದ ಬರಲಿ ಅಂತ. ನೋಡಿ, ಎರಡು ವಿಸಿಲ್ ಬಂತು. ಈಗ ಸ್ಟವನ್ನು ಆಫ್ ಮಾಡೋಣ. ನಂತರ ಏರ್ ಬಿಟ್ಟೈತಲ್ಲ ಅಂತ ಒಂದ್ಸಲ ಚೆಕ್ ಮಾಡಿ ನಂತರ ಓಪನ್ ಮಾಡೋಣ. ಹುರುಳಿಕಾಳು ಬೆಂದವ ಇಲ್ಲ ಅಂತ ಒಂದ್ಸಲ ಟೆಸ್ಟ್ ಮಾಡೋಣ. ನೋಡಿ, ಬೆಂದವೆ. ಇವಾಗ ಈ ಹುರುಳಿಕಾಳು ನೀರು ಬೇರೆ ಮತ್ತು ಹುರುಳಿಕಾಳು ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಒಂದು ಬಟ್ಲು ತಗೊಂಡು ಎಲ್ಲ ಸಪ್ರೇಟ್ ಮಾಡ್ಕೊಂಡು ಇಕ್ಕೊಳ್ಳೋಣ. ಈಗ ಇದು ಸೈಡಿಗೆ ಇಕ್ಕೊಳ್ಳೋಣ. ನೀರೆಲ್ಲ ಸೋರಿದಾಯಿತು. ನೋಡಿ, ತೆಳ್ಳಗೈತಲ್ಲ, ತಟ್ಟೆಗೆ ಹಾಕಿದ್ರೆ ಹರಡ್ಕೊಂಡು ಹೊರಟೋಗ್ಬಿಡ್ತದೆ. ಅದಕ್ಕೆ ಈ ರುಬ್ಬಿರುವಂತಹ ಮಿಶ್ರಣವನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಸಾಕು. ನಾನು ಇಲ್ಲಿ ಹುರುಳಿಕಾಳು ಬೇಯಿಸ್ಕೊಂಡಿದ್ರಲ್ಲ ಆ ನೀರು ಮತ್ತು ಹಸಿ ಕೊಬ್ಬರಿ ರುಬ್ಕೊಂಡಿದ್ರಲ್ಲ ಅದು ಹಾಕಿರೋದಷ್ಟೇ, ಬೇರೆ ನೀರು ಹಾಕಿಲ್ಲ. ನಂತರ ಮತ್ತೆ ಸ್ಟವನ್ನು ಹಚ್ಚಿ ಒಂದು ಬಾಣಲಿಯನ್ನು ಇಕ್ಕೊಳ್ಳೋಣ. ಯಾಕಂದರೆ ಹುರುಳಿಕಾಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಎಣ್ಣೆ ಬಿಸಿ ಆದ ಮೇಲೆ ಸಾಸಿವೆ, ನಂತರ ಕರಿಬೇವು, ಎರಡು ಈರುಳ್ಳಿಯನ್ನು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಲಿ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಮತ್ತು ಯಾವಾಗ ಇದೇ ಥರ ತಿನ್ನಬೇಕು ಅನ್ನಿಸ್ತದೆ. ನೋಡಿ, ಒಂದು ಕಡೆ ಈರುಳ್ಳಿ ಬೇಯ್ತಾ ಇರಲಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡೋಣ. ಒಂದು ಚಿಕ್ಕ ಪಾತ್ರೆ ತಗೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಸ್ಟವ್ ಮೇಲೆ ಇಕ್ಕೋಣ. ನಂತರ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ನಂತರ ಕರಿಬೇವು, ನಂತರ ಆವಾಗೆ ಮಿಕ್ಸ್ ಮಾಡ್ಕೊಂಡು ಇಕ್ಕೊಂಡಿದ್ದೀರಲ್ಲ ಆ ಸಾಂಬಾರನ್ನು ಅಟ್ಟೋಣ.
ಇದು ಚೆನ್ನಾಗಿ ಕುದೀಲಿ, ಆವಾಗ ಸಾಂಬಾರು ಸ್ವಲ್ಪ ಮಂದ ಬರ್ತದೆ. ಈ ಸಾಂಬಾರು ಕಾಯ್ತಾ ಇರಲಿ. ಇವಾಗ ಈರುಳ್ಳಿ ಬೆಂದವ ಇಲ್ಲ ಅಂತ ನೋಡೋಣ. ನೋಡಿ, ಈರುಳ್ಳಿ ಬೆಂದವೆ. ಈಗ ಮೊಳಕೆ ಹುರುಳಿಕಾಳನ್ನು ಹಾಕೋಣ. ನೋಡಿ, ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸಾಂಬಾರಿಗೆ ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಹಸಿ ಕೊಬ್ಬರಿ ಎರಡು ಟೇಬಲ್ ಸ್ಪೂನಷ್ಟು, ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ನಂತರ ಇಲ್ಲಿ ಮನೆಯಲ್ಲಿ ಮಾಡ್ಕೊಂಡಿರೋ ಪೌಡರ್. ಈ ಪೌಡ್ರ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಈ ಪೌಡರ್ ಅಕ್ಕಿ ಹುರ್ಕೊಂಡು ಅದಕ್ಕೆ ಕಡಲೆಪಪ್ಪು ಮತ್ತು ಗಸಗಸೆ, ಚಕ್ಕೆ ಲವಂಗ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿರೋದು ಆ ಪೌಡರ್. ಇದು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ನಂತರ ಇದು ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ಈ ತೇವ ಅಂಶ ಎಲ್ಲ ಹೋಗ್ತದೆ ಆ ಪೌಡ್ರ್ ಹಾಕೋದ್ರಿಂದ. ನಾವು ಚಿಕನ್ನು ಬಸ್ಸಾರು ಮತ್ತು ಮಟನ್ ಬಸ್ಸಾರು ಎಲ್ಲ ಈ ತ ಇದೇ ಥರ ಮಾಡೋದು. ಈ ಪೌಡ್ರನ್ನು ಯೂಸ್ ಮಾಡಿಕೊಂಡೇ ಮಾಡ್ತೀರಿ. ನೋಡಿ, ಈಗ ಪಲ್ಯ ಪ್ರಿಪೇರ್ ಆಗೈತೆ. ಈಗ ಸ್ಟವನ್ನು ಆಫ್ ಮಾಡೋಣ. ನೋಡಿ, ಇಲ್ಲಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಕೊಬ್ಬರಿ ಇಟ್ಟಿದ್ದೀರಲ್ಲ, ಹಸಿ ಸ್ಮೆಲ್ ಹೋಗೋ ತನಕ ಕಾಯಿಸ್ಬೇಕು. ನೋಡಿ, ಸಾಕು. ಈಗ ಸ್ಟವನ್ನು ಆಫ್ ಮಾಡೋಣ. ಈ ಸಾಂಬಾರು ಮುದ್ದೆಗೆ ಮತ್ತು ರೈಸ್ಗೆ ತುಂಬ ಚೆನ್ನಾಗಿರ್ತದೆ. ಹುರುಳಿಕಾಳು ನಾವು ಪಲ್ಯ ಥರ ಯೂಸ್ ಮಾಡಿಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಈ ಮೊಳಕೆ ಕಾಳು ರೆಸಿಪಿ ನಿಮಗೆ ಇಷ್ಟ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
Thank you friends, thanks for watching. Bye.